ಓಕೆ, ಇದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ hasana ರಿಪೋರ್ಟರ್ ನಿಂಗರಾಜು. ಈಗ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇರ್ತಕ್ಕಂಥದ್ದು. ನಿಂಗರಾಜು, ಈಗ ಒಬ್ಬ ತಹಶೀಲ್ದಾರ್, ಟೆಕ್ನಿಕಲಿ ತಹಶೀಲ್ದಾರ್ ಸಹ ಸರ್ಕಾರದ ಭಾಗವೇ, ಆದ್ರೆ ಅವರ ಬಾಯಿಂದ ಬಂದಿರತಕ್ಕಂಥ ಈ ಮಾತಿದೆಯಲ್ಲ, ನಿಜಕ್ಕೂ ಸಹ ಇದು ಯಾರು ಸಹ ಸಹಿಸಿಕೊಳ್ಳುವಂತಹ ಒಂದು ಪದ ಖಂಡಿತವಾಗ್ಲೂ ಅಲ್ಲ. ಸೊ ಈ ನಿಟ್ಟಿನಲ್ಲಿ ಯಾವ ರೀತಿಯಾದಂತಹ ಆಕ್ರೋಶ ವ್ಯಕ್ತವಾಗ್ತಾ ಇದೆ ಮತ್ತು ಸಾರ್ವಜನಿಕರು ಏನಂತ ಆಗ್ರಹಿಸ್ತಾ ಇದ್ರೆ ಇವರ ವಿರುದ್ಧ ಕ್ರಮಕ್ಕೆ ಅಂತ?
ಎಸ್ ಶಿವಶಂಕರ್, ಏನು ಸರ್ಕಾರದ ವಿರುದ್ಧ ತನ್ನದೇ ಅಧೀನದ ಅಧಿಕಾರಿಯೊಬ್ಬರು ಅವಶ್ಯ ಶಬ್ದಗಳನ್ನ ಬಳಕೆ ಮಾಡಿರುವಂತದ್ದು. ಏನು ಚನ್ನರಾಯಪಟ್ಟಣದ ತಹಸೀಲ್ದಾರ್ ಅಂತ ನವೀನ್ ಎಂಬಾತರು ತನ್ನ ಆಪ್ತರ ಬಳಿ ಮಾತನಾಡಿದ್ದಾರೆ ಎನ್ನಲಾದಂತಹ ಆಡಿಯೋ ಈಗಾಗಲೇ ವೈರಲ್ ಆಗಿರುವಂತದ್ದು. ಈ ಬಗ್ಗೆ ಸಾರ್ವಜನಿಕ ಮತ್ತೆ ಸಂಘ ಸಂಸ್ಥೆಗಳು ಕೂಡ ಖಂಡನೆ ವ್ಯಕ್ತಪಡಿಸಿರುವಂತದ್ದು. ಆ ಆಡಿಯೋದಲ್ಲಿ ಸ್ಪಷ್ಟವಾಗಿ ಸರ್ಕಾರದ ವಿರುದ್ಧ ಒಂದು ಆಕ್ರೋಶ ಮತ್ತೆ ಒಂದು ಅವಾಚ್ಯ ಶಬ್ದಗಳನ್ನ ಬಳಕೆ ಮಾಡಿರುವಂತದ್ದು. ಏನು ಆಪ್ತರ ಬಳಿ ಮಾತನಾಡೋ ಸಮಯದಲ್ಲಿ ಈ ಸರ್ಕಾರ ಬಂದು ಈಗ ತೊಂದರೆ ಆಗ್ತಾ ಇದೆ, ಏನು ಉಚಿತ ಕೊಡುಗೆಗಳನ್ನ ಕೊಟ್ಟು ಅಭಿವೃದ್ಧಿ ಕೆಲಸಕ್ಕೆ ಯಾವುದೇ ಹಣ ಬರ್ತಾ ಇಲ್ಲ ಅಂತ ಒಂದು ಒಂದು ತಮ್ಮ ಅಳಲನ್ನ ಮತ್ತು ಆಕ್ರೋಶವನ್ನ ಸರ್ಕಾರದ ವಿರುದ್ಧ ಒಂದು ಆಕ್ರೋಶವನ್ನ ಆಪ್ತರ ಬಳಿ ತೋಡಿಕೊಂಡಿರುವಂತದ್ದು. ಈ ಬಗ್ಗೆ ಸಂಘ ಸಂಸ್ಥೆಗಳು ಈಗಾಗಲೇ ಕಳೆದ ಹತ್ತು ದಿನಗಳಿಂದ ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾವೆ. ತಕ್ಷಣ ಈ ತರನ್ನ ಕೆಲಸದಿಂದ ಅಮಾನತಲ್ಲಿಟ್ಟು ತನಿಖೆಯನ್ನ ನಡೆಸಬೇಕು ಅಂತ ಒತ್ತಾಯ ಮಾಡ್ತಾ ಇರುವಂತದ್ದು. ಇನ್ನೊಂದೆಡೆ ಏನ್ ಸಾರ್ವಜನಿಕವಾಗ್ಲೂ ಕೂಡ ಏನು ಸರ್ಕಾರದ ವಿರುದ್ಧ ಮಾತನಾಡಿದ್ರು ಕೂಡ ಯಾವುದೇ ಒಂದು ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ ಅಂತ ಜಿಲ್ಲಾಧಿಕಾರಿ ಇರ್ಬೋದು ಮತ್ತೆ ಸರ್ಕಾರದ ವಿರುದ್ಧ ಇರ್ಬೋದು ಸಾರ್ವಜನಿಕರು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದೇ ಈಗಾಗಲೇ ಎಲ್ಲಾ ಜಿಲ್ಲಾದ್ಯಂತ ಈ ಆಡಿಯೋ ವೈರಲ್ ಆಗಿರುವಂತದ್ದು, ಆದ್ರೂ ಕೂಡ ಸರ್ಕಾರ ಯಾವುದೇ ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ ಅಂತ ಸಾರ್ವಜನಿಕರು ಕೂಡ ಪ್ರಶ್ನೆ ಮಾಡ್ತಾ ಇರುವಂತದ್ದು. Shivashankar.
Okay Ningaraju, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.